ಏಪ್ರೀಲ್ 28ರಂದು ಹೊಸಪೇಟೆಗೆ ಬಿಜೆಪಿ ಪರಮತ ಪ್ರಚಾರಕ್ಕೆ ಮೋದಿ ಆಗಮನ, ಕೆ ನಾಗರಾಜ ಕಾರ್ಯಕರ್ತರಿಗೆ ಕರೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಬಿಜೆಪಿಯ ಮಂಡಳ ಅಧ್ಯಕ್ಷರಾದ ಕೆ ನಾಗರಾಜ್ ಅವರು 2024ರ ಚುನಾವಣೆಯ ನಿಮಿತ್ತವಾಗಿ ಅಖಂಡ ಬಳ್ಳಾರಿ ಜಿಲ್ಲೆಯ ಬಿಜೆಪಿ ಪಕ್ಷದ ಅಭ್ಯರ್ಥಿಯಾದ ಬಿ ಶ್ರೀರಾಮುಲು ಇವರ ಪರವಾಗಿ ಮತ ಪ್ರಚಾರಕ್ಕೆ ದಿನಾಂಕ 28/4/2024 ಭಾನುವಾರದಂದು ಹೊಸಪೇಟೆಯ ಪುನೀತ್ ರಾಜ್ಕುಮಾರ್ ಕ್ರೀಡಾಂಗಣದಲ್ಲಿ ಸಂಜೆ 4 ಗಂಟೆಗೆ ಕಾರ್ಯಕ್ರಮ ಪ್ರಾರಂಭವಾಗಲಿದ್ದು, ಬಿಜೆಪಿಯ ಎಲ್ಲ ಕಾರ್ಯಕರ್ತರು, ಮೋದಿಜಿ ಅವರ ಅಭಿಮಾನಿಗಳು, ಬಿ ಶ್ರೀರಾಮುಲು ಅವರ ಅಭಿಮಾನಿಗಳು ಹಾಗೂ ಬಿಜೆಪಿಯ ಮುಖಂಡರುಗಳು ತಪ್ಪದೇ ಈ ಕಾರ್ಯಕ್ರಮಕ್ಕೆ ಹಾಜರಾಗುವಂತೆ ಬಿಜೆಪಿ ಮಂಡಳ ಅಧ್ಯಕ್ಷರು ಕೂಡ್ಲಿಗಿ ಇವರು ಮನವಿ ಮಾಡಿಕೊಂಡಿದ್ದಾರೆ. ವರದಿಗಾರ ರಾಘವೇಂದ್ರ ಸಾಲುಮನೆ, KishkindhaTv, ಕೂಡ್ಲಿಗಿ.
ಕೂಡ್ಲಿಗಿ ತಾಲೂಕು ಮಂಡಲದಿಂದ ಶ್ರೀ ನರೇಂದ್ರ ಮೋದಿಯವರು 28/4/2024ರಂದು ಅಂದು ಸಂಜೆ 4 ಗಂಟೆಗೆ ಹೊಸಪೇಟೆಗೆ ಆಗಮಿಸುತ್ತಿದ್ದಾರೆ. ಕಾರಣ, ಬಳ್ಳಾರಿ ಅಭ್ಯರ್ಥಿಯಾದಂಥ ಶ್ರೀರಾಮುಲು ಸರ್ ಅವರ ಪರವಾಗಿ ಮತಯಾಚನೆಗೆ ಆಗಮಿಸುತ್ತಿದ್ದಾರೆ. ಕಾರಣ, ನಮ್ಮ ಎಲ್ಲ ಮಂಡಲ ಪದಾಧಿಕಾರಿಗಳು, ನಮ್ಮ ಕಾರ್ಯಕರ್ತರು, ಮುಖಂಡರುಗಳು, ಪ್ರಧಾನಿ ನರೇಂದ್ರ ಮೋದಿಯವರ ಅಭಿಮಾನಿಗಳು, ಶ್ರೀರಾಮುಲು ಸರ್ ಅವರ ಅಭಿಮಾನಿಗಳು ತಪ್ಪದೇ 4 ಗಂಟೆಗೆ ಸ್ಥಳ ಪುನೀತ್ ರಾಜ್ಕುಮಾರ್ ಅವರ ಕ್ರೀಡಾಂಗಣ, ಹೊಸಪೇಟೆ ಇಲ್ಲಿಗೆ ಆಗಮಿಸಬೇಕೆಂದು ತಮ್ಮಲ್ಲಿ ಹೃತ್ಪೂರ್ವಕವಾಗಿ ಕೇಳಿಕೊಳ್ಳುತ್ತಿದ್ದೇನೆ.